ಮನೆಗೆ ಯಾರಾದರೂ ನೆಂಟರು ಬಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಅದರಲ್ಲೂ ಅಜ್ಜಿ ಎಲ್ಲಾದರೂ ಮನೆಗೆ ಬಂದ್ರಂತೂ ಹಬ್ಬನೇ. ಸೊ ನನ್ಗೆ ಕೂಡ ಈ ಹಬ್ಬ ಲಾಸ್ಟ್ ಸಂಡೇ ಆಗಿತ್ತು, because ನಮ್ಮ ಮನೆಗೆ ಅಜ್ಜಿ ಬಂದಿದ್ದರು, ಅದರ ಜೊತೆಗೆ ಅಮ್ಮ ಕೂಡ. ಸೊ ಬಂದಿದ್ದ ತಕ್ಷಣ ನಮಗೆ ನೆನಪಾಗಿದ್ದು ಕಾಪು ದೇವಸ್ಥಾನ. ಅಜ್ಜಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತು. ಹಾಗೆ ನಾವು ಕಾಪು ದೇವಸ್ಥಾನಕ್ಕೆ ಹೊರಟ್ವಿ. ಟೆಂಪಲ್ಗೆ ರೀಚ್ ಆದ್ವಿ. ನಾವು ಅಂದ್ಕೊಂಡ್ವಿ ಜನ ಸ್ವಲ್ಪ ಕಮ್ಮಿ ಇರ್ತಾರೆ, because ಅಲ್ಲಿದ್ದು ಹಬ್ಬ ಎಲ್ಲ ಮುಗ್ದಿತ್ತು. ಆದರೆ ನಮ್ಮ ಥರನೇ ಎಲ್ಲರೂ ನೆಕ್ಸ್ಟ್ ಸಂಡೇ ಅಂತ ಪೋಸ್ಟ್ಪೋನ್ ಮಾಡಿ ಅದೇ ಸಂಡೇ ಬಂದುಬಿಟ್ವಿ ಅನಿಸುತ್ತೆ, ಅಷ್ಟೂ ಜನ ಇದ್ದರು. ಆ ರಶಲ್ಲಿ ಕೂಡ ದೇವಿಯ ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಇತ್ತು ಈ ದೇವಸ್ಥಾನ. ಅಜ್ಜಿ ಅಂತೂ ತುಂಬಾ ಎಕ್ಸೈಟ್ ಆಗಿದ್ದರು. ಯಾವ ದೇವಸ್ಥಾನಕ್ಕೆ ಬಂದಿದ್ವಿ, ಎಲ್ಲಿದ್ದೀವಿ ಅಂತ ಇದೇ ಪ್ರಶ್ನೆನೋ ದಾರಿ ಉದ್ದಕ್ಕೂ ಕೇಳ್ತಾ ಇದ್ರು. ನಮಗಂತೂ ನನಗಂತೂ ತುಂಬಾ ಖುಷಿ ಆಯಿತು, because ತುಂಬ ದಿನ ಆದಮೇಲೆ ಅಜ್ಜಿ ಜೊತೆ ಒಂದು ಟ್ರಾವೆಲ್ ಮಾಡಲಿಕ್ಕೆ ಸಿಕ್ತು ಅಂತ.
योऽयं पाद स्वस्तिभिः सदा नः वो।
ಹಾಗೆ ದೇವಸ್ಥಾನದಲ್ಲಿ ಅಜ್ಜಿಗೆ ಕೂತು ಕೂತು ಸ್ವಲ್ಪ ಸುಸ್ತಾಗಿತ್ತು. ಹಾಗೆ ನಡ್ಕೊಂಡು ಹೋಗುವ ಅಂತ ಹೇಳಿದರು. ಹಾಗೆ ಅಜ್ಜಿ ಜೊತೆ ಸ್ವಲ್ಪ ವಾಕ್ ಮಾಡ್ಕೊಂಡು ಬಂದ್ವಿ. ಹಾಗೆಯೇ ಟೆಂಪಲ್ ಹೇಗಿದೆ ಅಂತ ನೋಡ್ಕೊಂಡು ಬಂದ್ವಿ. ಸೊ ಈ ಥರ ಹೋಗಬೇಕಾದ್ರೆ ನಮಗೆ ಗೊತ್ತಾಯಿತು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ ಅಂತ. ಅಫ್ಕೋರ್ಸ್ ಎಲ್ಲ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಇಲ್ಲಿ ಕೂಡ ಹಾಗೆಯೇ ಊಟದ ವ್ಯವಸ್ಥೆ ಇತ್ತು. ಪ್ರತಿದಿನ ಐದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಇಲ್ಲಿ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು ಅಲ್ಲಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, because ನಾವು ದೇವಸ್ಥಾನಕ್ಕೆ ಕೈ ಮುಗಿಲಿಕ್ಕೆ ಬಂದವರಿಗೆ ಅದೇ ದಿನ ಅಲ್ಲಿ ಊಟ ಕೂಡ ಸಿಕ್ತು ಅಂತ.
ಇವತ್ತಿದ್ದು ಊಟ ನಮಗೆ ಟೆಂಪಲಲ್ಲಿ. ಇದು ಊಟದ ಹಾಲ್. ದೊಡ್ಡ ಇಂಚ ಅನ್ಪಿ, ಹಾಯ್ ಮನ್ಪಿ. ಊಟ ಎಷ್ಟು ಗಂಟೆಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದು ಕೂತಿದ್ದೀವಿ. Let's see ಎಷ್ಟು ಗಂಟೆಗೆ ಊಟ ಕೊಡ್ತಾರೆ ಅಂತ.
ಹಾಗೆ ಉಚ್ಚಿಲ ದೇವಸ್ಥಾನ ಕೂಡ ಹೋಗಿ ಬಂದ್ವಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನಾವು ಹೋಗಿದ್ದು ಬೀಚಿಗೆ. ನಮ್ಮ ಅಜ್ಜಿನ ಕರ್ಕೊಂಡು ಬೀಚಿಗೆ ಕೂಡ ಹೋದ್ವಿ.
ದೂರ ಆತಿನದಡ.
ಸಮುದ್ರ ನೋಡ್ಲಿಕ್ಕೆ ಬಂದದ್ದು.
ಹಾ,
ಸಮುದ್ರ ನೋಡ್ಲಿಕ್ಕೆ ಬಂದದ್ದು.
ನೀವೆಂತ ಹಾಕಿದ್ದು ಕಣ್ಣಿಗೆ?
ಆ
ಕಣ್ಣಿಗೆ ಎಂತ ಹಾಕಿದ್ದು?
ನಾನ್ ಹಾಕ್ಲಿಲ್ಲ ಎಂತದ.
ಮತ್ತೆ ಇದೆಂತ
ಗ್ಲಾಸ್.
ಗ್ಲಾಸ್ ಹಾಕಿದ್ದ? ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರೆ ಕಣ್ಣು ಓಪನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿದೆ. ಆ, ಇವಾಗ ತಿನ್ನಕ್ಕೇನಾದ್ರೂ ತರುವ ಅಂತ. ಇಲ್ಲ ಆ ಥರ ಸಾರಿ ಹುಡುಗಿ ಈಗ ಕುರ್ತದಲ್ಲಿ ತಿನ್ನರ್ದಾದ ತರ್ಪರಮ್ಮ.
ಚರ್ಮುರಿ.
ಆ?
ಚರ್ಮುರಿ ಉಂಡಾ?
ಹ್ಮ್. ಇದು ಒಂಬುಗು
ಮಾವಿನಕಾಯಿ ಚರ್ಮುರಿ, ಮಾವಿನಕಾಯಿ.
ಹಿಂಗೆ ಕುಕ್ಕುದೆತ್ಕೊಲ್ಲ. ಯಮ್ ಯಮ್ ಚರ್ಮುರಿ.
ಬಿಸಿಲಿಗೆ ಯಾರು ಈ ಕಡೆ ಬರ್ತಾ ಇದ್ದಾರೆ ನೋಡಿ.
Normal cold.
ನಿಮ್ಮ ಎಂತಕ್ಕೆ?
ಸಮುದ್ರದ ಬದಿಗೆ ಬಂದದ್ದು. ನೋಡ್ಲಿಕ್ಕೆ.
ಅದೆಂತ ಕಣ್ಣಲ್ಲಿ ನಿಮ್ದು?
ಕನ್ನಡಕ.
ಎಂತಕ್ಕೆ?
ಬೇಕು, ಕಣ್ಣು ಕಾಣುದಿಲ್ಲ ಅದಕ್ಕೆ.
ಬಿಸಿಲಿಗೆ.
ನನಗೆ ಕಣ್ಣು ಕಾಣುದಿಲ್ಲ.
ಬಿಸಿಲಿಗೆ ಕೊಟ್ಟದ್ದು.
ಬಿಸಿಲಿಗೆಲ್ಲ. ಅವಲ್ಲಿ ಪುನಃ ತನ್ನಷ್ಟಕ್ಕೆ.
ದಾದಾ ತನ್ನಷ್ಟಿಗೆ ಎತ್ತು ದೊಡ್ಡ.
ಓ. ಹೋದದ್ದು ಸೀದಾ ಹೋದದ್ದು.
ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ಇದು ಗಂಟೆ ಆಯ್ತಣ್ಣಮ್ಮ? ಗಂಟೆ ಆಯ್ತು. ನೀರು ಜಪ್ಪರು ದೊಡ್ಡ.
ಜಪ್ಪು.
ಐದು ಗಂಟೆ ಐದು ಗಂಟೆಗೆ ಇತ್ತು ತುಂಬ. ಅಜ್ಜಿನ ಅಲ್ಲಿ ಕೂರ್ಸಿದ್ದೇವೆ. ಈಗ ನಾವು ಬೀಚ್ ಹತ್ರ. Actually my mom likes beach a lot. Okay, ಈ ಬಿಸಿಲಲ್ಲೂ ಕೂಡ ರೆಸ್ಟ್ ತಗೊಂಡು beach. Look at this. ನಾನು ಫಸ್ಟ್ ಟೈಮ್ ಈ ತರ ನೋಡ್ತಾ ಇರೋದು. ಶಿಟ್, ಸಿ ಬಿಟ್ ಬಿಡುವ. ನನ್ನ ಅಜ್ಜಿ ಅಲ್ಲಿ ಕೂತಿದ್ದಾರೆ. ಏನ್ ಗೊತ್ತಾ, ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗಿದೆ, ಹಾಗೆ ಅಮ್ಮನ ಮೊಬೈಲಲ್ಲಿ ಮಾಡ್ತಾ ಇದ್ದೀನಿ. ಮೇ ಬಿ ಕ್ಲಾರಿಟಿ ಅಷ್ಟೇನು ಸಿಗ್ಲಿಕ್ಕಿಲ್ಲ. ಇವಾಗ ನನಗೊಂದು ಟಾಸ್ಕ್ ಕೊಟ್ಟಿದ್ದಾರೆ, ಅಮ್ಮ ಓಡ್ಕೊಂಡು ಬರ್ತಾರಂತೆ, ನಾನು ವಿಡಿಯೋ ಮಾಡಬೇಕು. ಸೊ let's see ಅಮ್ಮ ಯಾವ ಥರ ಓಡ್ಕೊಂಡು ಬರ್ತಾರೆ ಅಂತ. ಲಿಪಿ, ಅಮ್ಮನಿಗೆ ವೇವ್ಸ್ ಸಪೋರ್ಟೇ ಮಾಡ್ತಾ ಇಲ್ಲ. ದಾದಮ್ಮ ಇರ್ದಾಯ್ ಬಲ್ತಂದಿಜ್ಜಾರು. Take number two.
ಅಮ್ಮ ಇರು ಮೆಲ್ಲ ಬಲಿಪಡಮ್ಮ. ಟೇಕ್ ನಂಬರ್ ಟೂ ಕೂಡ ಫ್ಲಾಪ್ ಆಯ್ತು. ಬಲಿ ಬಲೆ ಅಲ್ಲ ಅಂದೆಂತು ಸ್ಪೀಡ್ ಉಂಟು ಅಲೆ ಬಲೆ ಮೂಲು ಉಂತುಲೆ ಯಾನ್ ಪನ್ಪ ಅಪಗ ಬಲಿಪುಲೆ. ಈಗ ಟೇಕ್ ನಂಬರ್ ತ್ರೀ ಪ್ಲೀಸ್ ಬಾ ಮಾರಾಯ. ಅಮ್ಮ ಇರಗಿನಿ ಲಕ್ಕಿಜ್ಜಿ ಲಕ್ಕಿಜ್ಜಿ. ಹಾ ಟೇಕ್ ನಂಬರ್ ಫೋರ್ ಅದು ಅವಳ ಬರೊಂದಿಜ್ಜಿ. ಹಾ ಆದ್ರೂ ಅಮ್ಮ ಛಲ ಬಿಡ್ತಾ ಇಲ್ಲ. Let's see. Waves ಬರ್ತಾ ಇಲ್ಲ, ಅಮ್ಮ ಬಿಡ್ತಾ ಇಲ್ಲ. ನೀನು ಓಡ್ಕೊಂಡು ಬಂದ್ರು. ಶಾರ್ಟ್ ಸಿಕ್ತಾ? ಶಾರ್ಟ್ ಸಿಕ್ತಾ? ಅವ್ರು ಮಾಲಶ್ರೀ ತರ ಓಡ್ರು ಓಡ್ಕೊಂಡು ಬಂದ್ರು, ಬಟ್ ಪಾಪ ಅವರಿಗೆ ವೇವ್ಸ್ ಸಪೋರ್ಟೇ ಮಾಡ್ತಾ ಇಲ್ಲ. ಫೈನಲಿ ಒಂದು ಶಾರ್ಟ್ ಸಿಕ್ತ ಅಮ್ಮನ್ಗೆ. ನೀನು ಓಡ್ಲಿಕ್ಕುಂಟಾ?
ಸಾಕು ಸಾಕು.
ಬಲಿಪುಲೆ.
ಓಡಿ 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 ಓಡಿ.
ಈಗ ನಂದು ಅಮ್ಮಂದೊಂದು ವಾಕ್. ಅಜ್ಜಿ ಹತ್ರ ಪ್ರಜ್ಜು ಇದ್ದಾರೆ, ಸೊ ನೋ ಪ್ರಾಬ್ಲಮ್. ಇವಾಗ ನಾವು ವಾಕ್ ಮಾಡ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ಅಮ್ಮ ಹಾರ್ಟ್ ಬರೀತಿದ್ದಾರೆ. Missus Shetty vlog. Heart okay, ಇನ್ನೊಂದ್ಸತಿ ಹಾರ್ಟ್ ಟ್ರೈ ಮಾಡ್ತಾರೆ. ಹಾರ್ಟ್ ಇನ್ನೊಂದ್ಸತಿ ಮನ್ಬಲೆ. ಓಕೆ, ಅವ್ರದ್ದು ಹಾರ್ಟ್ ಹಾರ್ಟ್ ಬ್ರೋಕನ್ ಆಗಿದೆ. ಈಗ ನ್ಯೂ ಟ್ರೈ ಮಾಡ್ತಾ ಇದ್ದಾರೆ.
ನನಗೆ ಯಾರ ಸಪೋರ್ಟು ಬೇಕು ಅಂತಿಲ್ಲ, ಇವರೊಬ್ಬರೇ ಇದ್ದರೆ ಸಾಕು.
ಹಾ
ಸಿ, ನನ್ನ ಚಾನಲ್ ಚಾನಲ್ ಹೆಸರನ್ನ ಈ ಬೀಚಲ್ಲಿ ಬರಿತಾ ಇದ್ದಾರೆ.
ಬಾಣ ದಾದಮ್ಮ. ಹ್ಮ್ ಬಾಣ
ಹೊಯ್ಗೆ ಹಾರ್ಟ್, ಹೊಯ್ಗೆ heart heart.
ಬಾಣ ಬಾಣ ಬಾಣ.
ಇದಾಗಿತ್ತು ನಮ್ಮ ವೀಕೆಂಡ್. ನಿಮಗೆ ಇಷ್ಟ ಆದರೆ
Subscribe, like, share, comment.
Bye, lots of love.